ಓಯ್.
Hi friends, welcome to our channel Agri Farming three point zero. ಇವತ್ತಿನ ವೀಡಿಯೋದಲ್ಲಿ ಲೆವೆಲರ್ ತೋರಿಸ್ತೀನಿ ನೋಡಿ, ಯಾವ ರೀತಿ ಮಾಡೋರೆ ಇವರು ಅಂತ. ಸಿಂಪಲಾಗಿ ಎರಡು ಇಂಪ್ಲಿಮೆಂಟು ಇದಕ್ಕೆ ಹಾಕೋಬೋದು ಒಂದಕ್ಕೇನೆ. ನೋಡಿ, ಮ್ಯಾಸಿ ಫರ್ಗೂಸನ್ ಅದು ten thirty five D I, ಮೂವತ್ತೊಂಬತ್ತು ಎಚ್ ಪಿ ಗಾಡಿ.
ಓಯ್.
ಸಿಪ್ಪೆ ಹೆಂಗೆ ಎಳೀತಾ ಇದೆ ಅಂತ. ಕಾಸು ಖರ್ಚು ಮಾಡಿ ಬೇರೆ ಲೆವೆಲರೇ ಮಾಡಿಸ್ಬೇಕು ಅಂತ ಏನಿಲ್ಲ. ಏನು ಮಾಡೋರು ಅಂತ ಹೇಳ್ತೀನಿ, ಹಂಗೆ ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾಯಿರಿ. ಮಾಮೂಲಿ ಲೆವೆಲರ್ ಎಳ್ದಂಗೆ ಎಳೀತಾ ಇದೆ. ನಮ್ಮ ಕಡೆ ಎಲ್ಲ ಇದರೊಳಗೆ ಇದೇ ಒಂದು ಹತ್ತು ಊರಲ್ಲೆಲ್ಲ ಇದೇ ಕೆಲಸ ಮಾಡ್ತದೆ. ಫುಲ್ಲು ಕಣ ಮಾಡೋಕ್ಕೆಲ್ಲ ಇವರೇ ಹೋಯ್ತಾರೆ ಕೆರೆಯೋಕ್ಕೆ, ಕಣ ಕೆರೆಯೋಕ್ಕೆ. ಉಳ್ಳಿ ಹಾಕೋಣ ಅಂದ್ಬಿಟ್ಟು ತೋರಿಸ್ತಿದ್ದೋ. ನೋಡುವ ನೀವು ಇಲ್ಲಿ ಏನು ಮಾಡೋರೆ ಅಂದರೆ, ಒಂಬತ್ತು ಎಚ್ ಪಿ cultivator ಗೆ ಬ್ಲೇಡು ಗೀಡೆಲ್ಲ ತೆಗೆದ್ಬಿಟ್ಟು ಹಿಂದುಗಡೆ ಒಂದು ಪ್ಲೇಟು ಹಾಕೋರೆ, ಮಾಡಿಸಿರೋದು ಅದು. ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ. Ferguson thirty five thirty nine H P ಇದು, ten thirty five D I. ಒಂದು ಮೂರು ಮೂರು ನಾಲ್ಕು ವರ್ಷ ಆಗಿರೋ ಗಾಡಿ ಬಂದು, ಒಳ್ಳೆ ಗಾಡಿ ಮಾತ್ರ. ನೋಡಿ ಯಾವ ಥರ ಎಳೀತದೆ, ಸೇಮ್ ಲೆವೆಲರ್ ಎಳ್ದಂಗೆ ಎಳೀತದೆ. ಮುಂದುಗಡೆ ಏನಾನ ಭೂಮಿ ಕೀಳಬೇಕು ಅಂದರೂ ನೇಗಿಲಲ್ಲೂ ಕೀಳ್ತದೆ, ಗಾಡಿ ಹಾಕೊಂಡು ಹೋಗ್ಬೋದು. ಈ ರೀತಿ ಮಾಡ್ತಾರೆ ಪ್ಲೇಟ್ನ ನೆಟ್ಟಾಗಿ ಟೈಟ್ ಮಾಡೋದು, ಹೋಲು ಕರೆಕ್ಟಾಗಿ ಹೋಲ್ ಹಾಕಿ ನೋಡಿ ನೋಡಿ ಇಷ್ಟೇ, ಇದೇನೂ ಇಲ್ಲ. ಬೇಕಾದ್ರೆ ನೀವು ಈ ಥರ ಮಾಡ್ಕೋಬೋದು. ಯಾವ ರೀತಿ ಕಣ ಕೆಡೀತದೆ ಅಂತ ತೋರಿಸ್ತೀನಿ ನೋಡಿ. ಫುಲ್ ಧೂಳು ಎಬ್ರಿಸ್ಬಿಡ್ತದೆ, ಚೆನ್ನಾಗಿ ಕೆಳೀತದೆ ಮಾತ್ರ ಕಣನ. ನೋಡಿ ಯಾವ ರೀತಿ ಕೆರ್ತದೆ. ಸೇಮ್ ಕಣ ಲೆವೆಲಲ್ಲಿ ಕೆರೆದಂಗೆ ಅದು ಜಾಸ್ತಿ ಕೆರೀತದೆ. ಇದು ಹೆಂಗೆ ಬೇಕಾದ್ರೂ ಕೆರಿಬೋದು, ತೂಕನೂ ಇಲ್ಲ. ನೀವು ಎಕ್ಸ್ಟ್ರಾ ದುಡ್ಡು ಖರ್ಚು ಮಾಡಿ ಲೆವೆಲರ್ ಮಾಡಿಸಿ ಕಣ ಕೆರಿಬೋದು. ಗುಳೆಗಳೆಲ್ಲ ಪ್ಲೇಟ್ ಹಾಕೊಂಡ್ರೆ ಲೆವೆಲ್.
ಆ ಕಡೆದು ಉಳುಮೆ ಮಾಡ್ತಿದ್ರು tractor. ಇವರು ನೀಟಾಗಿ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಉಪಯೋಗಗಳು. ಇದು ಯಾವ ರೀತಿ.